ಕೆಲಸಕ್ಕೆ ಆಸಕ್ತಿ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ಕೂಡಲೇ ಸಂಪರ್ಕಿಸಿ. ಎಕ್ಸ್ಪ್ರೆಸ್ ಬೀಸ್ ಕೊರಿಯರ್ ಆಫೀಸದಲ್ಲಿ ಅರ್ಹ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಸ್ಥಳ: ವಿಜಯಪುರ ರೋಡ್, ಬಜಾಜ್ ಶೋರೂಮ್ ಹಿಂದ್ಗಡೆ, ಇಂಡಿ. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷದೊಳಗಿರಬೇಕು. ವಿದ್ಯಾರ್ಹತೆ ಕನಿಷ್ಠ ಹತ್ತನೇ ತರಗತಿ ಪಾಸ್ ಅಥವಾ ಅದಕ್ಕಿಂತ ಮೇಲೆ. ಆಸಕ್ತಿ ಅಭ್ಯರ್ಥಿಗಳು ಸ್ವಂತ bike, screen touch mobile, driving licence ಕಡ್ಡಾಯವಾಗಿ ಹೊಂದಿರಬೇಕು. ಯೋಗ್ಯವಾದ ಸಂಬಳವಿರುತ್ತದೆ. ದಯವಿಟ್ಟು ಆಸಕ್ತ ಅಭ್ಯರ್ಥಿಗಳು ಈ ಕೆಳಗೆ ತಿಳಿಸಿದ ಮೊಬೈಲ್ ನಂಬರ್ಗಳಿಗೆ ಸಂಪರ್ಕಿಸಿ: eight one two three three zero one zero one three ಅಥವಾ nine three eight zero six four six three one eight. ಹೌದು ವೀಕ್ಷಕರೇ, ಕೆಲಸಕ್ಕಾಗಿ ತಾವು ಅಲೆದಾಡುತ್ತಿದ್ದೀರಾ? ಹಾಗಾದರೆ ತಕ್ಷಣವೇ ಎಕ್ಸ್ಪ್ರೆಸ್ ಬೀಸ್ ಕೊರಿಯರ್ ಆಫೀಸದಲ್ಲಿ ತಮಗಾಗಿ ಉದ್ಯೋಗ ಅವಕಾಶಗಳು ಕಾಯುತ್ತಿವೆ. ದಯವಿಟ್ಟು ಆ ಒಂದು ಕಾರ್ಯಾಲಯಕ್ಕೆ ತಾವು ತೆರಳಿ ತಾವು ಉದ್ಯೋಗವನ್ನು ಪಡೆದುಕೊಂಡು ಕೈತುಂಬ ಸಂಬಳ ಪಡೆದುಕೊಳ್ಳಬಹುದು. ವಿಜಯಪುರ ರೋಡ್, ಬಜಾಜ್ ಶೋರೂಮ್ ಹಿಂದ್ಗಡೆ, ಇಂಡಿ. ಇಲ್ಲಿಗೆ ತಾವು ತೆರಳಿ ತಮ್ಮ ಉದ್ಯೋಗ ಅವಕಾಶಗಳನ್ನು ಪಡೆದುಕೊಳ್ಳಬಹುದು.